ಮನುಜ ಸಾಕಲ್ಯದನುಭವಕೆ ಮಿತಿ ಗೊತ್ತುಂಟೆ? ದಿನದಿನವು ಕಡಲಲೆಗಳಂತೆ ಪರಿವುದದು ಅನುಮಿತಿಯ ನಿರ್ಧಾರವದರಿಂ ನಿರಾಧಾರ ದನಿ ನೂರು ನರನೆದೆಗೆ Mankutimma.
ಎಷ್ಟು ದೇವರನ್ನು ಒಲಿಸ್ಕೊಳ್ಳೋದು, ಅವನ ಕೃಪೆ ಪಡ್ಕೊಳ್ಳೋದು, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಕಗ್ಗಗಳಿಂದ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಮನುಷ್ಯನಿಗೆ ದೇವರ ಬಗ್ಗೆ ಬರುವಂತಹ ಭಾವನೆ ಆಗಿರ್ಬೋದು ಅಥವಾ ಯಾವುದಾದ್ರೂ ವಿಷಯಗಳ ಬಗ್ಗೆ ಬರುವಂತಹ ಭಾವನೆಗಳಾಗಿರ್ಬೋದು, ಅವನ ಅನುಭವದ ಒಂದು ಪರಿಮಿತಿ, ಇದ್ರ ಬಗ್ಗೆ ನಮ್ಗೆ ಏನಾದರೂ ಅಳೆಯೋದಕ್ಕೆ ಸಾಧ್ಯನಾ? ಆಗತ್ತಾ ಚಂದ್ರು?
ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಒಂದ್ ರೀತಿ ಸಮುದ್ರದಲ್ಲಿ ಬರುವಂತಹ ಅಲೆಗಳ ತರ ಪ್ರತಿನಿತ್ಯ ಒಂದೊಂದು ಹೊಸ ಹೊಸದಾಗಿ ಬರ್ತಾನೆ ಇರುತ್ತೆ. ಮತ್ತೆ ಪ್ರತಿಯೊಬ್ಬ ಮನುಷ್ಯನ ಯೋಚನೆನೂ ಕೂಡ ಭಿನ್ನ ಭಿನ್ನವಾಗಿರುತ್ತೆ, ಪ್ರತಿಯೊಬ್ಬ ಮನುಷ್ಯನ ಅನುಭವಗಳು ಕೂಡ ಭಿನ್ನ ಭಿನ್ನವಾಗಿರುತ್ತೆ. ಒಬ್ಬೊಬ್ಬ ಮನುಷ್ಯನ ಹೃದಯದಲ್ಲೂ ನೂರಾರು ಅನುಭವಗಳಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಮತ್ತೆ ಇದರ ವಿಸ್ತೀರ್ಣವನ್ನು ಕೂಡ ನಾವು ಅಳೆಯೋದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಆಳ ಇದೆ, ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ, ಅಳೆಯೋದಕ್ಕೆ ಸಾಧ್ಯ ಇಲ್ಲ. ಸಮುದ್ರನ ಯಾರಾದರೂ ಅಳೆಯೋದಕ್ಕೆ ಸಾಧ್ಯನಾ? ಇಲ್ಲ. ಅದೇ ರೀತಿ ನಮ್ಮ ಅಂದರೆ ಮನುಷ್ಯರಾದಂಥ ನಮ್ಮ ಮನಸ್ಸುಗಳಲ್ಲಿ ಬರುವಂತಹ ಯೋಚನೆಗಳು, ವಿಚಾರಗಳು, ಇದು ಯಾವುದಕ್ಕೂ ಕೂಡ ಮಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಸತ್ಯವಾದ ಮಾತಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.